ವಿಧಾನಸೌಧ ಒಳಗೆ ಬರೋದೇ ಕಷ್ಟ ಇದ್ದ ಕಾಲ ಒಂದಿತ್ತು. ಈಗ ಅದರ ಅಂಗಳದಲ್ಲಿ ಪುಸ್ತಕಕ್ಕೆ ಬಹಳ ಒಳ್ಳೆಯ ಪ್ರೋತ್ಸಾಹವನ್ನು ಈ ಸರ್ಕಾರ ಕೊಟ್ಟಿದೆ. ಮೊದಲಿಗೆ ನಾನು ಈ ಸರ್ಕಾರವನ್ನು ಪುಸ್ತಕೋದ್ಯಮದ ಪರವಾಗಿ ಅಭಿನಂದಿಸ್ತೀನಿ.
ರಾಣಿಯಾಗಿರುವ ತ್ರಿಶೂಲವನ್ನು ಕೈಲಿ ಹಿಡ್ಕೊಂಡಿರುವ, ಇನ್ನೊಂದು ಕಡೆ ಕೇಸರಿ ಬಾವುಟ ಹಿಡ್ಕೊಂಡಿರುವ ಪುಣ್ಯಸ್ತ್ರೀಯ ವೇಷವೂ ಅಲ್ಲ ಭಾರತ. ಬರೀ ಭೂಮಿಯಲ್ಲ ಭಾರತ ಅಂದ್ರೆ, ಭಾರತ ಅಂದ್ರೆ ಪ್ರಜೆಗಳು ಅಂತ ಅರ್ಥ.
ಆದರೆ ಆ ಧರ್ಮದ ಹೆಸರಿನ ಅಡಿಯಲ್ಲೇ ನಡೆಯುವ ಶೋಷಣೆಯನ್ನು ಅಥವಾ ಬಹಳ ಅಮಾನವೀಯವಾದ ಸ್ಥಿತಿಯನ್ನು ನಾವು ಮೀರುವ ಬಗೆ ಹೇಗೆ ಅನ್ನುವಂಥದ್ದನ್ನು ಯೋಚನೆ ಮಾಡಿದಾಗ ನಮಗೆ ಧರ್ಮ ಮುಖ್ಯ ಅಲ್ಲ, ಕೊನೆಗೆ ಮನುಷ್ಯತ್ವನೇ ಮುಖ್ಯ. ಯಾವ ಸಾಹಿತ್ಯವೂ ಕೂಡ ಜಗತ್ತಿನಲ್ಲಿ ಧರ್ಮವನ್ನು ಪುರಸ್ಕರಿಸೋದಿಲ್ಲ.
ನಾವು ಸ್ವಲ್ಪ ಮಾತಾಡೋಕೆ ಶುರು ಮಾಡಿ, ಈಗಲೂ ಏನು ಸಂಪೂರ್ಣ ಜೋರಾಗಿ ಮಾತಾಡ್ತಾ ಇದ್ದೀವಿ ಅಂತಲ್ಲ, ಹೆದರ್ಕಂಡು ಹೆದರ್ಕಂಡು ಮಾತಾಡ್ತಾ ಇದ್ದೀವಿ. ಎಲ್ಲಿ ಬಾಯಿ ಬಿಟ್ರೆ ಯಾರು ಏನಂದು ಬಿಡ್ತಾರೋ ಏನ್ ಕತೆಯೋ ಅನ್ನೋ ಭಯದಲ್ಲಿ ಮಾತಾಡ್ತಾ ಇದ್ದೀವಿ. ಇದು ಹೋಗ್ಬೇಕಾಗಿದೆ. ನಿಜವಾದ ಭಾರತ ಅಂದ್ರೆ ಈ ದೇಶದ ಮಕ್ಕಳು, ಪ್ರಜೆಗಳು, ಅವರು ದಿಟ್ಟವಾಗಿ ಮಾತಾಡಬೇಕು. ಉಳಿಕೆ ದಿನಗಳಲ್ಲಿ ಪ್ರತಿ ದಿವಸ 3 ಗಂಟೆ ಮೇಲಾದರೂ ಇಲ್ಲಿಗೆ ಸಾರ್ವಜನಿಕರು ಮುಕ್ತವಾಗಿ ಬರೋದಕ್ಕೆ ಅವಕಾಶವನ್ನು ಕಲ್ಪಿಸಿದ್ರೆ ಬಹಳ ಚೆನ್ನಾಗಿರುತ್ತೆ ಅಂತ ಅನಿಸ್ತಾ ಇದೆ. ಇವತ್ತು ನಮ್ಮ ಕಿರಂ ಪ್ರಕಾಶನದಿಂದ ನಮ್ಮ ಧನಂಜಯ ಈ ಪುಸ್ತಕ ಈಗ ಭಾರತ ಮಾತನಾಡಬೇಕಾಗಿದೆ ಅನ್ನುವಂಥದ್ದನ್ನ ಬಿಡುಗಡೆ ಮಾಡಿದ್ದು ಬಹಳ ಸೂಚ್ಯವಾಗಿರುವಂಥದ್ದು. ಸೂಕ್ಷ್ಮವಾಗಿ ಇಲ್ಲಿ ನಡೀತಾ ಇರುವಂಥ ಎಲ್ಲ ಘಟನೆಗಳಿಗೂ ನಾವೆಲ್ಲರೂ ಮಾತಾಡಬೇಕಾಗಿರುವಂಥ ಅನಿವಾರ್ಯತೆಯನ್ನು ಹೇಳ್ತಾ ಇದೆ. ಇವತ್ತು ಬೆಳಗ್ಗೆ 6 ಗಂಟೆಗೋ 7 ಗಂಟೆಗೋ ನಮ್ಮ ಶಿವಾರೆಡ್ಡಿ ಫೋನ್ ಮಾಡಿ ಇವತ್ತು ಬಿಡುಗಡೆ ಆಗುತ್ತೆ ಮಾತಾಡಬೇಕು ಅಂತ. ನಾನು ಶಿವಾರೆಡ್ಡಿಗೆ ಹೇಳಿದೆ, ನಮ್ಮನ್ನೆಲ್ಲ ನೀನು ಭ್ರಷ್ಟರನ್ನು ಮಾಡ್ತಾ ಇದೀಯಾ ಅಂತ. ಪುಸ್ತಕ ಓದ್ದಲೇ ಬಂದು ಮಾತಾಡೋದಿದೆಯಲ್ಲ, ಅದು ನಾವು ಲೇಖಕರಾದವರು ಒಂದು ರೀತಿಯಲ್ಲಿ ಭ್ರಷ್ಟರಾದ ಹಾಗೆ ಆಗುತ್ತೆ ಅಂತ ನನಗನ್ಸಿದೆ. ಇರಲಿ, ಪರವಾಗಿಲ್ಲ. ಭಾರತ ಮಾತಾಡ್ತಾ ಇದೆ ಅನ್ನೋದಿದೆಯಲ್ಲ, ಅದು ಬಹಳ ದೊಡ್ಡ ರೂಪಕ. ಭಾರತ ಅಂದರೆ ಭೂಪಟ ಅಲ್ಲ. ಭಾರತ ಅಂದರೆ ಕೇವಲ ಯಾವುದೋ ಒಂದು ಭೂಪಟದೊಳಗಿರುವಂಥ ಇದಿದೆಯಲ್ಲ, ಅಥವಾ ಒಂದು ಭೂಪಟವನ್ನು ಹಿನ್ನೆಲೆಯಾಗಿ ಇಟ್ಕೊಂಡು ಸಿಂಹ ಇಟ್ಕೊಂಡಿರುವ, ಕಿರೀಟ ಹಾಕಿರುವ, ರಾಣಿಯ ಆಗಿರುವ, ತ್ರಿಶೂಲವನ್ನು ಕೈಲಿ ಹಿಡ್ಕೊಂಡಿರುವ, ಇನ್ನೊಂದು ಕಡೆ ಕೇಸರಿ ಬಾವುಟ ಹಿಡ್ಕೊಂಡಿರುವ ಪುಣ್ಯಸ್ತ್ರೀಯ ವೇಷವೂ ಅಲ್ಲ ಭಾರತ. ಬರೀ ಭೂಮಿಯಲ್ಲ ಭಾರತ ಅಂದ್ರೆ, ಭಾರತ ಅಂದ್ರೆ ಪ್ರಜೆಗಳು ಅಂತ ಅರ್ಥ. ಭಾರತ ಮಾತಾಡ್ತಾ ಇದೆ ಅಂತಂದ್ರೆ ಪ್ರಜೆಗಳು ಮಾತಾಡ್ತಾ ಇದ್ದಾರೆ ಅಂತ ಹೇಳಿ. ಸುಮಾರು 2000 ವರ್ಷಗಳ ಕಾಲ ಈ ದೇಶದ ಪ್ರಜೆಗಳು ಮಾತೇ ಆಡಿರಲಿಲ್ಲ. ಅವ್ರಿಗೆ ಮಾತಾಡಕ್ಕೆ ಅವಕಾಶವೇ ಸಿಕ್ಕಿರಲಿಲ್ಲ. ಏನೋ ಈ ದೇಶಕ್ಕೆ ಬ್ರಿಟಿಷರು ಬರಲಾಗಿ, ಆಮೇಲೆ ಸ್ವಾತಂತ್ರ್ಯ ಹೋರಾಟ ಶುರುವಾಗಿ, ಗಾಂಧಿ ಅಂತ ಒಬ್ಬ ನೇತಾರ ಸಿಕ್ಕಿ, ಆಮೇಲೆ ಪ್ರಜಾಸತ್ತೆ ಈ ದೇಶಕ್ಕೆ ಬಂದು, ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರೆದು ಕೊಟ್ಟ ಮೇಲೆ ನಾವು ಸ್ವಲ್ಪ ಮಾತಾಡಕ್ಕೆ ಶುರು ಮಾಡಿ, ಈಗಲೂ ಏನು ಸಂಪೂರ್ಣ ಜೋರಾಗಿ ಮಾತಾಡ್ತಾ ಇದ್ದೀವಿ ಅಂತಲ್ಲ, ಹೆದರ್ಕಂಡು ಹೆದರ್ಕಂಡು ಮಾತಾಡ್ತಾ ಇದ್ದೀವಿ. ಎಲ್ಲಿ ಬಾಯಿ ಬಿಟ್ರೆ ಯಾರು ಏನಂದು ಬಿಡ್ತಾರೋ ಏನ್ ಕತೆಯೋ ಅನ್ನೋ ಭಯದಲ್ಲಿ ಮಾತಾಡ್ತಾ ಇದ್ದೀವಿ. ಇದು ಹೋಗ್ಬೇಕಾಗಿದೆ. ನಿಜವಾದ ಭಾರತ ಅಂದ್ರೆ ಈ ದೇಶದ ಮಕ್ಕಳು, ಪ್ರಜೆಗಳು, ಅವರು ದಿಟ್ಟವಾಗಿ ಮಾತಾಡಬೇಕು. ಹೇಗೆ ವಿಧಾನಸಭೆಯಲ್ಲಿ ನಮ್ಮ ಪ್ರತಿನಿಧಿಗಳು, ಪಾರ್ಲಿಮೆಂಟಲ್ಲಿ ನಮ್ಮ ಪ್ರತಿನಿಧಿಗಳು ಮಾತಾಡ್ತಾರೋ ಹಾಗೆ ನಾವೆಲ್ಲರೂ ಮಾತಾಡಬೇಕಾಗಿದೆ. ಕಳೆದ 10-11 ವರ್ಷಗಳಿಂದ ಈ ದೇಶದ ಜನತೆ ಒಂದಲ್ಲ ಒಂದು ರೀತಿಯ ದಿಗ್ಬಂಧನದಲ್ಲಿದ್ದಾರೆ. ಅದನ್ನು ಕಂಡು ನಾನು 3-4 ವರ್ಷಗಳ ಹಿಂದೆ ಇಲ್ಲಿರೋರು ಕೆಲವರು ನೆನಪಿರ್ಬೋದು, ಒಬ್ರು ನಂದಕುಮಾರ್ ಅಂತೇಳಿ ಫೇಸ್ಬುಕ್ಕಲ್ಲಿ ಅವ್ರು ನನಗೆ ಫ್ರೆಂಡ್ ಆಗಿದ್ರು. ಮಹಿಷಾನಂದ ಅಂತ ಅವ್ರದ್ದೊಂದು ಪೇಜು ಬರಿತಾ ಇರ್ತಾರೆ. ಅವ್ರು ಬಹಳ ಚೆನ್ನಾಗಿ ಬಾಬಾ ಸಾಹೇಬರ ಬಗ್ಗೆ ಎಲ್ಲ ವಿಶ್ಲೇಷಣೆ ಮಾಡಿ ಬರಿತಾ ಇದ್ರು. ಅವ್ರನ್ನ ಸಂಪರ್ಕ ಮಾಡಿದಾಗ ಅವರು ಇದ್ಲ ಸಾರ್ ಏನು ಈ ಥರ ಎಲ್ಲ ಆಗ್ತಾ ಇದೆ, ಏನ್ ಮಾಡಬೇಕು ಅಂತ. ಹಾಗಿದ್ಮೇಲೆ ಬನ್ನಿ, ಇಲ್ಲಿ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಒಂದು ಚಳುವಳಿ ಕಟ್ಟೋಣ. ಏನ್ ಚಳುವಳಿ ಕಟ್ಟಬೇಕು ಸರ್? ಮಾತನಾಡು ಭಾರತ ಅಂತ ಚಳುವಳಿ ಕಟ್ಟೋಣ ಬನ್ನಿ. ಮಾತನಾಡು ಅಂತ ಹೇಳಬೇಕಾಗಿದೆ ಜನಗಳಿಗೆ. ಎಲ್ಲರೂ ಎದ್ದು ನಿಂತ್ಕ ಮೊದಲು ನಾವು ಮಾತಾಡಬೇಕಾಗಿದೆ. ನಾವು ಮಾತಾಡಿದ ಮೇಲೆ ಇನ್ನು ಉಳಿದವರೆಲ್ಲರೂ ಕೂಡ ಮಾತಾಡೋಕ್ಕೆ ಧೈರ್ಯ ಬರುತ್ತೆ. ಯಾಕೆಂದ್ರೆ ಸ್ವಲ್ಪ ನಾವು ಅನುಕರಣಶೀಲರು, ಒಬ್ರು ನೋಡ್ಕೊಂಡು ಇನ್ನೊಬ್ರು ಏನೋ ಮಾಡ್ತಾ ಇರ್ತೀವಿ. ಹಾಗಾಗಿ ಒಬ್ಬ ಯಾರೋ ಜೋರಾಗಿ ಮಾತಾಡ್ತಾವನೆ ಅಂದ್ರೆ ಅವನ ಜೊತೆ ಇನ್ನೊಂದು 4 ಜನ ಮಾತಾಡಕ್ ಶುರು ಮಾಡ್ತಾರೆ. ಆ ಕೆಲಸ ಈ ಪುಸ್ತಕದ ಮೂಲಕ ಆಗಿದೆ. ಮಹಾದೇವ ಅವರು, ಸೆಂಥಿಲ್ ಅವರು, ಪುತ್ತಿಗೆ ಅವರು, 3 ಜನರ ಸುದೀರ್ಘ ಲೇಖನಗಳು ಈ ಪುಸ್ತಕದೊಳಗಿದಾವೆ. ನಾನು ಅಲ್ಲಲ್ಲೇ ನೋಡಿದೆ, ನೀವೆಲ್ಲರೂ ಓದಲೇಬೇಕಾದಂಥ ಒಂದು ಅತ್ಯಂತ ಅದ್ಭುತವಾದಂಥ ಪುಸ್ತಕ ಇದು. ಬಹಳ ಸೂಕ್ಷ್ಮವಾದ ವಿಚಾರಗಳು ಈ ಪುಸ್ತಕದೊಳಗಿದಾವೆ. ನಮಗ್ ಗೊತ್ತು, ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ನಮ್ಮ ದೇಶಕ್ಕೆ 47ನೇ ಇಸ್ವಿಯಲ್ಲಿ ಸ್ವಾತಂತ್ರ್ಯ ಬಂತು, ಆಗಸ್ಟ್ 15ನೇ ತಾರೀಕು. ಸ್ವಾತಂತ್ರ್ಯ ಬಂತು, ಸ್ವಾತಂತ್ರ್ಯ ಪಡ್ಕೊಂಡು ಅನ್ನೋ ಖುಷಿಗೆ ಬಾವುಟ ಹಾರಿಸೋದು, ಜನಗಣಮನ ಹಾಡಿ ಬಾವುಟಕ್ಕೊಂದು ಸಲ್ಯೂಟ್ ಹೊಡೆದು ಲಾಡು ತಿಂದು ಮನೆಗೆ ಹೊರಟೋಗೋದು. ಆದರೆ ನಾವು ಎಲ್ಲಾದರೂ ನಮ್ಗೆ 47ರಲ್ಲಿ ಸ್ವಾತಂತ್ರ್ಯ ಬಂತು, ಆದರೆ ಸ್ವಾತಂತ್ರ್ಯವನ್ನ ಯಾವತ್ತು ಕಳ್ಕೊಂಡಿದ್ದೀವಿ ಎನ್ನುವ ಪ್ರಶ್ನೆಯನ್ನ ನಮಗೆ ನಾವೇ ಕೇಳ್ಕೊಂಡಿದ್ದೀವಾ? ಕೇಳೇ ಇಲ್ಲ. ನಮಗೆ ಸ್ವಾತಂತ್ರ್ಯ ಯಾವತ್ತು ಬಂತು ಅಂತ ಗೊತ್ತು, ಯಾವತ್ತು ಹೋಯ್ತು? ಈ ದೇಶದ ಮೇಲೆ ಗ್ರೀಕರು ದಾಳಿ ಮಾಡಿದಾಗ ಹೋಯ್ತಾ? ಮೊಘಲರು ಮುಸಲ್ಮಾನರು ದಾಳಿ ಮಾಡಿದಾಗ ಹೋಯ್ತಾ? ಅಥವಾ ಬ್ರಿಟಿಷರು, ಫ್ರೆಂಚರು, ಡಚ್ಚರು, ಪೋರ್ಚುಗೀಸರು ಇವರೆಲ್ಲ ದಾಳಿ ಮಾಡಿದಾಗ ಈ ದೇಶದ ಸ್ವಾತಂತ್ರ್ಯ ಹೋಯ್ತಾ? ಯಾವಾಗ ಹೋಯ್ತು ಅನ್ನೋದೇ ಗೊತ್ತಿಲ್ಲ. ಬಂದದ್ದು ಸರಿಯಾಗಿ ಗೊತ್ತಾಗಿಲ್ಲ ನಮ್ಗೆ, ಅದು ಅರ್ಧ ಹೊತ್ತಿನಲ್ಲಿ ಬಂದಿರೋದಲ್ವಾ, ಅದು ಸರಿಯಾಗಿ ಗೊತ್ತಾಗಿಲ್ಲ. ಆಮೇಲೆ ಈಗಲೂ ಸ್ವಾತಂತ್ರ್ಯ ಇದೆಯೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಸಿದ್ಧಲಿಂಗಯ್ಯ ಯಾರಿಗೆ ಬಂತು ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ ಅನ್ನೋ ಪದ್ಯವನ್ನ ಬರೆದು ಪ್ರಶ್ನೆ ಕೇಳಿದ್ರು. ಆ ಥರದ ಒಂದು ಮನಸ್ಥಿತಿ ನಮ್ಮಲ್ಲಿದೆ. ಆ ಮನಸ್ಥಿತಿಯಿಂದ ನಮ್ಮ ಜನ ಹೊರಗಡೆ ಬಂದ್ರೆ ಈ ದೇಶದ ಪ್ರಜಾತಂತ್ರವಾಗಿರಲಿ ಸಂವಿಧಾನವಾಗಲಿ ಸದಾಕಾಲ ಜೀವಂತವಾಗಿರ್ತವೆ. ಬಂಧುಗಳೇ, ಇವತ್ತು ನಾವೇನಾದರೂ ಒಳ್ಳೊಳ್ಳೆ ಕೆಲಸಕ್ಕೆ ಸೇರ್ಕೊಂಡಿದ್ದೀವಿ, ಒಂದಿಷ್ಟು 4 ಅಕ್ಷರ ಕಲಿತು ವಿದ್ಯಾಭ್ಯಾಸ ಮಾಡಿದೀವಿ ಅಂದ್ರೆ ಇದಕ್ಕೆ ಯಾವ ದೇವರ ವರಪ್ರಸಾದವೂ ಅಲ್ಲ. ಇದು ನಿಸ್ಸಂಶಯವಾಗಿ ಪ್ರಜಾಪ್ರಭುತ್ವ, ಮತ್ತು ಸ್ವಾತಂತ್ರ್ಯ ಹಾಗೂ ಬಾಬಾ ಸಾಹೇಬರ ಸಂವಿಧಾನದ ಕೃಪೆಯಿಂದ ನಾವು ಈ ರೀತಿಯಾದ ಬದುಕನ್ನು ಕಟ್ಟಿಕೊಳ್ಳೋ ಎಲ್ಲ ಜಾತಿಯವರು, ಮುಖ್ಯವಾಗಿ ನಮ್ಮ ಹೆಣ್ಮಕ್ಳು, ಎಲ್ಲ ಬ್ರಾಹ್ಮಣ ಹೆಣ್ಣುಮಕ್ಕಳು ಸೇರಿದಂಗೆ ಇವತ್ತು ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಸಂವಿಧಾನ. ಸಂವಿಧಾನವನ್ನು ರಕ್ಷಣೆ ಮಾಡ್ಕೋಬೇಕಾಗಿರೋರು ಯಾರು? ನಾವು ಪ್ರಜೆಗಳು. ಇದು ನಾವು ನಮಗಾಗಿ ಅಳವಡಿಸಿಕೊಂಡಿರುವ ಸಂವಿಧಾನ. ಬಾಬಾ ಸಾಹೇಬರು ಪ್ರಿಯಾಂಬಲ್ನಲ್ಲಿ ಏನ್ ಬರೀತಾರೆ ಅಂತ ಗೊತ್ತಲ್ವಾ? ಇದು ಯಾರೋ ನಮ್ಮ ಮೇಲೆ ಹೇರಿರುವ ಸಂವಿಧಾನ ಅಲ್ಲ, ನಮಗಾಗಿ ನಾವೇ ಅಳವಡಿಸಿಕೊಂಡಿರುವ ಸಂವಿಧಾನ. ನಮಗಾಗಿ ಇರುವ ಈ ಸಂವಿಧಾನವನ್ನ ನಾವು ಕಾಪಾಡಬೇಕಾದ್ರೆ ಮತ್ತೆ ಮತ್ತೆ ಮಾತಾಡಲೇಬೇಕಾಗಿದೆ.
ಇದು ನಿಜಕ್ಕೂ ಕೂಡ ಸುಡುವ ಕೆಂಡ. ಇವತ್ತು ಭಾರತವನ್ನ ಯಾವುದು ಸುಡ್ತಾ ಇದೆ ಆ ಕೆಂಡದ ಬಗ್ಗೆ ಬರೆದಿರುವಂತಹ ಲೇಖನಗಳ ಗುಚ್ಛ ಇದು. ನನ್ನ ಪ್ರೀತಿಯ ಕವಿ ಸೂರ ಮೆಕ್ಕುಂಡಿಯವರು ಒಂದು ಮಾತನ್ನ ನಾನು ಸಂದರ್ಶನ ಮಾಡಿದಾಗ ಹೇಳಿದರು, ಕೆಂಡದ ಮೇಲೆ ನಡೆದವನಿಗೆ ಮಾತ್ರವೇ ಕೆಂಡದ ಬಿಸಿಯನ್ನ ಬಣ್ಣಿಸೋದಕ್ಕೆ ಸಾಧ್ಯ ಅಂತೇಳಿ. ನಾವೆಲ್ಲರೂ ಕೂಡ ಭಾರತವನ್ನ ಪ್ರೀತಿಸುವವರು, ಇದು ನಮ್ಮ ದೇಶ ಅಂತ ಹೆಮ್ಮೆ ಪಡ್ತಾ ಇದ್ದವರು ಎಲ್ಲರೂ ಕೂಡ ಈಗ ನಾವು ಕೆಂಡದ ಮೇಲೆ ಹಾಯ್ತಾ ಇದ್ದೀವಿ ಅನ್ನುವ ಅನುಭವ ಈಗ ಎಲ್ಲರದೂ ಆಗ್ತಾ ಇದೆ. ಯಾಕೆ ಈ ರೀತಿಯ ಅನುಭವ ನಮ್ಮ ಮುಂದೆ ಆಗ್ತಾ ಇದೆ? ಯಾಕೆ ನಾವು ಸುಡು ಕೆಂಡದ ಮೇಲೆ ನಡೆಯುವಂತಹ ಸ್ಥಿತಿ ಬಂದಿದೆ ಅಂತ ನೋಡಿದ್ರೆ, ಯಾವ ಸಂವಿಧಾನ ನಮ್ಮನ್ನ ಇಷ್ಟು ದಿನ ಕಾಯ್ತಾ ಇತ್ತೋ, ಯಾವ ಸಂವಿಧಾನ ನಮ್ಮನ್ನ ಕಾಯೋದಿಕ್ಕೆ ಅಂತ ಇದೆಯೋ, ಯಾವ ಸಂವಿಧಾನ ನಮ್ಮೆಲ್ಲರನ್ನ ಕಾದು ಬಿಡುತ್ತೆ, ಕಾಪಾಡಿಬಿಡುತ್ತೆ ಅನ್ನುವ ಭಯದಿಂದ ಆ ಸಂವಿಧಾನವನ್ನೇ ಅಸ್ಥಿರಗೊಳಿಸುವಂತಹ ಒಂದು ದೊಡ್ಡ ಹುನ್ನಾರ ಈ ದೇಶದಲ್ಲಿ ನಡೀತಾ ಇದೆ. ಆ ಕಾರಣಕ್ಕೋಸ್ಕರನೇ ಯಾವ ಸಂವಿಧಾನ ಇದೆಯೋ ಅದಕ್ಕೆ ಪ್ರತಿಯಾಗಿ ಇನ್ನೊಂದು ಸಂವಿಧಾನವನ್ನ ನಾವು ಮಂಡಿಸ್ತೇವೆ ಅಂತ ಹೇಳಿ ಇತ್ತೀಚಿನ ಕುಂಭಮೇಳದಲ್ಲಿ ಧರ್ಮ ಸಂಸತ್ತು ಘೋಷಣೆ ಮಾಡಿದೆ. ಇದಕ್ಕೆ ಒಂದು ಬುದ್ಧಿಜೀವಿಗಳ ಪ್ರತಿಕ್ರಿಯೆ ಇತ್ತು, ನೀವು ಅದನ್ನ ಸಂವಿಧಾನ ಅನ್ನುವ ಪದವನ್ನೇ ಬಳಸಬೇಡಿ ಅಂತೇಳಿ. ಯಾಕೆ ಅಂತಂದ್ರೆ ಸಂವಿಧಾನ ಅನ್ನೋದು ಸಂವಿಧಾನವೇ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರೂಪಿಸಿದಂತಹ ಸಂವಿಧಾನ ಏನಿದೆ ಅದು ಮಾತ್ರ ಸಂವಿಧಾನ. ಅದು ಈ ದೇಶದ ಎಲ್ಲರ ನೋವುಗಳ ಮೊತ್ತವನ್ನ ಬಗೆಹರಿಸೋದಕ್ಕೆ ಇರತಕ್ಕಂಥ ಒಂದು ಪರಿಹಾರದ ಗ್ರಂಥ ಅದು, ಗ್ರಂಥಸೂಚಿ ಅದು, ಕಾರ್ಯಸೂಚಿ ಅದು. ಸೊ ಆ ಕಾರಣದಿಂದಾಗಿ ಆ ರೀತಿಯ ಒಂದು ಸಂವಿಧಾನವನ್ನ ರಕ್ಷಣೆ ಮಾಡಬೇಕಾದ್ರೆ ಏನು ಮಾಡಬೇಕು ಅಥವಾ ಆ ಸಂವಿಧಾನಕ್ಕೆ ಯಾವ ರೀತಿಯ ಧಕ್ಕೆ ಬರ್ತಾ ಇದೆ ಅನ್ನೋದಕ್ಕೆ ಒಂದು ಪುಟ್ಟದಾದ ಪುಸ್ತಕ, ಆದರೆ ಇದು ದೊಡ್ಡ ಪರಿಣಾಮವನ್ನು ಬೀರುವ ಪುಸ್ತಕ ಅಂತ ನಾನು ಅನ್ಕೊಂಡಿದ್ದೇನೆ. ನಾವು ಯಾವಾಗಲೂ ಕೂಡ ಈ ಸಿನಿಮಾದ ಮಂದಿ ಸಾಕ್ಷ್ಯಚಿತ್ರಗಳಿಗೆ ಒಂದು ಮಾತನ್ನು ಹೇಳ್ತೇವೆ, short in length, strong in statement ಅಂತ.
ನೋಡೋದಕ್ಕೆ ಚಿಕ್ಕದು, ಆದರೆ ಪರಿಣಾಮ ತುಂಬ ದೊಡ್ಡದು ಅಂತೇಳಿ. ಈ ಪುಸ್ತಕವನ್ನು ನೋಡಿದರೆ ಈ ಪುಸ್ತಕದಲ್ಲಿರೋದು 3-4 ಲೇಖನಗಳಷ್ಟೇ. ಇದನ್ನು ಸಸಿಕಾಂತ್ ಸೆಂಥಿಲ್ ಅವರು, ಎ.ಎಸ್ ಪುತ್ತಿಗೆ ಅವರು ಹಾಗೂ ನಮ್ಮ ನಡುವಿನ ಜ್ಯೋತಮ್ಮ ದೇವನೂರು ಮಹಾದೇವ ಅವರು ಬರೆದಿರ್ತಕ್ಕಂಥ ಚಿಂತನೆಗಳ ಗುಚ್ಛ ಇದು. ಸೊ ಈ ಮೂವರು ಮಾತನಾಡ್ತಾ ಇರೋದು ನಾವು ಯಾವ ವಾಸ್ತವವನ್ನ, ಕಟು ವಾಸ್ತವವನ್ನು ಅನುಭವಿಸ್ತಾ ಇದ್ದೀವಿ. ಸೊ ಆ ವಾಸ್ತವಗಳು ಏನು? ಸೊ CAA ಇರ್ಬೋದು, ಅಥವಾ ಈ ದೇಶದ ಸಂವಿಧಾನವನ್ನ ಬದಲಿಸೋದಿಕ್ಕೆ ಹೊರಡ್ತಾ ಇರುವಂಥದ್ದು ಇರ್ಬೋದು. ಸೊ ಈ ರೀತಿಯ ಏನು ಮನುಶಾಸ್ತ್ರವನ್ನ ನಮ್ಮ ಮೇಲೆ ಹೇರುವಂತಹ ಕ್ರಿಯೆ ಇರ್ಬೋದು. ಈ ಎಲ್ಲವುದನ್ನ ಕೂಡ ಇದು ಬಿಚ್ಚಿಡ್ತಾ ಇದೆ.
ಇದುವರೆಗೂ ಯಾರೂ ಮಾಡಿದ್ದಿಲ್ಲ ವಿಧಾನಸೌಧದಲ್ಲಿ. ವಿಧಾನಸೌಧ ಒಳಗೆ ಬರೋದೇ ಕಷ್ಟ ಇದ್ದ ಕಾಲ ಒಂದಿತ್ತು. ಈಗ ಅದರ ಅಂಗಳದಲ್ಲಿ ಪುಸ್ತಕಕ್ಕೆ ಬಹಳ ಒಳ್ಳೆಯ ಪ್ರೋತ್ಸಾಹವನ್ನು ಈ ಸರ್ಕಾರ ಕೊಟ್ಟಿದೆ. ಮೊದಲಿಗೆ ನಾನು ಈ ಸರ್ಕಾರವನ್ನು ಪುಸ್ತಕೋದ್ಯಮದ ಪರವಾಗಿ ಅಭಿನಂದಿಸ್ತೀನಿ. ಆತ್ಮೀಯರೇ, ಇವತ್ತು ಬಿಡುಗಡೆಯಾಗಿರುವ ಈ ಪುಸ್ತಕ ಈಗಾಗಲೇ ಗೆಳೆಯ GN Mohan ಅವರು ಇದು ಹೇಗೆ ಕೆಂಡದ ಸ್ವರೂಪದ್ದು ಅಂತ ಮಾತನಾಡಿದರು. ಬಹುಶಃ ಯಾವುದೇ ಸಾಕ್ಷಿ ಪ್ರಜ್ಞೆಯ ಒಂದು ವಿವೇಕದ ವ್ಯಕ್ತಿಗಳ ನಿರ್ಣಯ ಇಲ್ಲಿ ಬಹಳ ಮುಖ್ಯ. ಒಂದು ಸೆಂಥಿಲ್ ಅವ್ರದ್ದು ಮತ್ತು ಪುತ್ತಿಗೆಯವ್ರದ್ದು ಹಾಗೂ ದೇವನೂರು ಮಹಾದೇವ ಅವರು. ಏಕರೂಪ ನಾಗರಿಕ ಸಂಹಿತೆಯನ್ನು ತಂದರೆ ಈ ದೇಶದಲ್ಲಿ ಮುಂದೆ ಏನಾಗುತ್ತೆ ಅನ್ನುವಂತಹದ್ದನ್ನು ಕುರಿತ ಗಂಭೀರವಾದ ಚರ್ಚೆಯ ವಿಷಯ ಈ ಪುಸ್ತಕದಲ್ಲಿದೆ. ಪುಸ್ತಕದಲ್ಲಿ ಅನೇಕ ವಿಷಯಗಳಿವೆ. ಕಡೆಯ ಭಾಗದಲ್ಲಿ ದೇವನೂರವರ 5 ಲೇಖನಗಳು ಮತ್ತು ಒಂದು ಸಂದರ್ಶನ ಇದೆ. ತುಂಬ ಸೆನ್ಸಿಬಲ್ ಆಗಿ, ಯಾಕೆಂದರೆ ಮಹಾದೇವ ಭಾರತವನ್ನು ನೋಡುವ ದೃಷ್ಟಿಕೋನ ಹೇಗೆ ಅನ್ನುವಂಥದ್ದನ್ನು ಈ ಪುಸ್ತಕದಲ್ಲಿ ನಾವು ಭಾಳ ಚಿಕ್ಕದು, ಅದರ ವಿಷಯಗಳು ತುಂಬ ಗಂಭೀರವಾದವು. ಆತ್ಮೀಯರೇ, ಈ ಧರ್ಮಲೇಪನ ಅನ್ನುವಂಥದ್ದು ಕೇಳಕ್ಕೆ ಆಮೇಲೆ ಅದನ್ನು ಬಯಸಕ್ಕೆ ಬಹಳ ಚೆನ್ನಾಗಿರುತ್ತೆ ಅಂತ ನಾನು ಕಂಡುಕೊಂಡಿದ್ದೀನಿ, ನಾನು ಗಮನಿಸ್ತಾ ಇದ್ದೀನಿ. ಆದರೆ ಆ ಧರ್ಮದ ಹೆಸರಿನ ಅಡಿಯಲ್ಲೇ ನಡೆಯುವ ಶೋಷಣೆಯನ್ನು ಅಥವಾ ಭಾಳ ಅಮಾನವೀಯವಾದ ಸ್ಥಿತಿಯನ್ನು ನಾವು ಮೀರುವ ಬಗೆ ಹೇಗೆ ಅನ್ನುವಂಥದ್ದನ್ನು ಯೋಚನೆ ಮಾಡಿದಾಗ ನಮಗೆ ಧರ್ಮ ಮುಖ್ಯ ಅಲ್ಲ, ಕೊನೆಗೆ ಮನುಷ್ಯತ್ವನೇ ಮುಖ್ಯ. ಯಾವ ಸಾಹಿತ್ಯವೂ ಕೂಡ ಜಗತ್ತಿನಲ್ಲಿ ಧರ್ಮವನ್ನು ಪುರಸ್ಕರಿಸೋದಿಲ್ಲ, ಅದು ಮನುಷ್ಯತ್ವವನ್ನೇ ಪುರಸ್ಕರಿಸುತ್ತೆ. ಆದ್ದರಿಂದ ಈ ಪುಸ್ತಕ ಕೂಡ ಮನುಷ್ಯನ ಮಾನವೀಯ ಸ್ಥಿತಿಗತಿಗಳನ್ನು ಚರ್ಚೆ ಮಾಡುತ್ತೆ. ಪುಸ್ತಕ ಎರಡೂ ರೀತಿಯದ್ದಿರ್ಬೋದು. ಧರ್ಮ ಪ್ರಸಾರಕ್ಕಾಗಿ ಪುಸ್ತಕ ಮಾಡುವವರು ಭಾಳ ಜನ ಇದ್ದಾರೆ. ನಮ್ಮಲ್ಲಿ ಕೆಲವು ಅಂಗಡಿಗಳನ್ನು ನೋಡಿದರೆ ಅವು ಅದಕ್ಕಾಗಿಯೇ ಇವೆ ಅಂತನ್ನೋ ರೀತಿಯಲ್ಲಿವೆ. ಅವ್ಯಾವು ಮನುಷ್ಯರನ್ನು ಉದ್ಧಾರ ಮಾಡುವ ಸ್ವರೂಪದವಲ್ಲ. ಮನುಷ್ಯನ ಚಿಂತನೆಯೇ ನಮ್ಮನ್ನು ಒಂದು ರೀತಿಯಲ್ಲಿ ಪ್ರೋಗ್ರೆಸಿವ್ ಆಗಿ ಆಲೋಚನೆ ಮಾಡಲಿಕ್ಕೆ ಕಾರಣ ಆಗ್ತವೆ. ಆದ್ದರಿಂದ ಪುಸ್ತಕದಲ್ಲೂ ಕೂಡ ನಾವು ಯಾವ ಬಗೆಯ ಪುಸ್ತಕವನ್ನು ಓದ್ತೀವಿ, ಯಾರ ಗ್ರಹಿಕೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನೋದು ಕೂಡ ಬಹಳ ಮುಖ್ಯ. ಆ ಹಿನ್ನೆಲೆಯಲ್ಲಿ ಪುಸ್ತಕ ಬಿಡುಗಡೆ ಆಗ್ತಾ ಇರೋದು ಒಂದು ಶೋಭೆ ಅಂತ ನಾನು ತಿಳಿದಿದ್ದೀನಿ ಆ ವಾತಾವರಣದಲ್ಲಿ.
ಮತ್ತು ಈ ಪುಸ್ತಕವನ್ನು ಪ್ರಕಾಶನ ಮಾಡಿರುವ ಜಿ.ವಿ. ಧನಂಜಯ ಅವರು ನನ್ನ ಸ್ನೇಹಿತರು. ಅವರೊಬ್ಬ ಪುಸ್ತಕದ ತಂತ್ರಜ್ಞ, ಮುಖ್ಯವಾಗಿ DTP expert, graphic expert, design expert. ಅವರು ಆಮೇಲೆ ಒಂದು ಪುಸ್ತಕ ಪ್ರಕಾಶನ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ, ಕೀರಂ ಪ್ರಕಾಶನ ಅಂತ. ಕೀರಂ ನಾಗರಾಜ್ ಅವರು ನಮ್ಮೆಲ್ಲರಿಗೂ ಗೊತ್ತಿರೋ ಅಂಥವ್ರೆ. ಅವರ ಹೆಸರಿನಲ್ಲಿ ಒಂದು ಪ್ರಕಾಶನ ಸಂಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಮಾರ್ಗದರ್ಶಕರು ಅನೇಕ ಜನ ಇದ್ದಾರೆ. ಸಾಮಾನ್ಯವಾಗಿ ಈ ಪುಸ್ತಕ, ಈ ಸೈಜು ಇಂಥದ್ನೆಲ್ಲ ನೋಡಿದರೆ ಶಿವಾರೆಡ್ಡಿಯವರ ಒಂದು ಸ್ಕಿಲ್ ಇದರಿಂದಿದೆ ಅಂತ ಅನಿಸೇ ಅನಿಸುತ್ತೆ. ಯಾಕೆಂದ್ರೆ ಅವ್ರದ್ದೊಂದು ಸರಣಿ ಇರುತ್ತೆ. ಯಾರು ಮಾರ್ಗದರ್ಶಕರು ಭಾಳ ಮುಖ್ಯ. ಪ್ರಕಾಶನ ಸಂಸ್ಥೆಗಳು ಭಾಳಷ್ಟಿವೆ, ಯಾತ್ಯಾತ್ರದ್ದನ್ನು ಪಬ್ಲಿಷ್ ಮಾಡ್ತಾವೆ. ಆದರೆ ಯಾರು ಮಾರ್ಗದರ್ಶಕರು ಇರ್ತಾರೆ ಅವರು ಒಳ್ಳೆಯ ಒಳ್ಳೆಯ ಮಾರ್ಗದರ್ಶಕರನ್ನು ಸಂಸ್ಥೆ ಇಟ್ಕೊಂಡಿದ್ರೆ ಒಳ್ಳೆಯ ಪುಸ್ತಕಗಳನ್ನು ಪ್ರಕಟಿಸುತ್ತೆ. ಇಲ್ಲದೆ ಇದ್ದರೆ ಬೇಕಾಬಿಟ್ಟಿ ಯಾವ್ಯಾವ ಪುಸ್ತಕಗಳು ಬರ್ತವೆ. ಈ ಸಗಟು ಖರೀದಿಲಿ ಅಂತ ಭಾಳಷ್ಟು ಪುಸ್ತಕಗಳು ನುಸುಳಿ ಹೋಗ್ತವೆ. ಅವೇ ಭಾಳ ದೊಡ್ಡ ಸಮಸ್ಯೆ ಆಗಿವೆ. ಅಂಥವನ್ನು ಬೇರ್ಪಡಿಸುವ ಕಾಲವೂ ಕೂಡ ಹತ್ತಿರದಲ್ಲಿದೆ. ಏನೇ ಆಗಲಿ, ಕನ್ನಡ ಪುಸ್ತಕಕ್ಕೆ ಇಂಥ ಒಂದು ಜಾತ್ರೆಯ, ಒಂದು ಹಬ್ಬದ ಒಂದು ಸವಿನೆನಪನ್ನು ವಿಧಾನಸೌಧ ಕೊಟ್ಟಿದೆಯಲ್ಲ. ವಿಧಾನಸೌಧ ಕೇವಲ ಕಲ್ಲಷ್ಟೇ, ಕಲ್ಲಿನ ಕಟ್ಟಡ ಅಷ್ಟೇ ಅಲ್ಲ, ಅದಕ್ಕೊಂದು ಮಾನವೀಯ ಸ್ಪರ್ಶ ಕೂಡ ಇದೆ ಅನ್ನುವಂಥದ್ದು ಈ ಪುಸ್ತಕ ಮೇಳದಿಂದ ಸಿದ್ಧಿಯಾಗಿದೆ. ಇದಕ್ಕೆ ಕಾರಣರಾದ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಈ ಪುಸ್ತಕವನ್ನು ನಾವು ಸಂತೋಷದಿಂದ ಬಿಡುಗಡೆ ಮಾಡಿದ್ದೀವಿ. ಈ ಪುಸ್ತಕ ಬಹಳ ದೊಡ್ಡ ಚರ್ಚೆಯನ್ನು ಮುಂದುವರಿಸುತ್ತೆ. ಇದೇ CAA ಈ ವಿಷಯವನ್ನೇ ಕುರಿತು ಇತ್ತೀಚೆಗೆ ಅನಾಮಿಕನೊಬ್ಬನ ಸಾವು ಅನ್ನುವಂಥ ಅತುಲ್ ಫುಗಾರ್ಡ್ನ ಒಂದು ನಾಟಕ ಕೂಡ ಕನ್ನಡ ರಂಗಭೂಮಿಯಲ್ಲಿ ಹೆಚ್ಚು ಜೀವಂತವಾಗಿದೆ. ಅದೆಷ್ಟರ ಮಟ್ಟಿನದ್ದು ಅಂದರೆ, ಒಬ್ಬ ಮನುಷ್ಯನಿಗೆ ಗುರುತಿನ ಚೀಟಿ ಅನ್ನೋದು ಮುಖ್ಯ ಆದರೆ ಏನೇನೆಲ್ಲ ಅನಾಹುತಗಳಾಗ್ತವೆ ಅನ್ನುವಂಥದ್ದನ್ನು ಅದು ಚರ್ಚೆ ಮಾಡುತ್ತೆ. ಇಂಥ ಒಂದು ಅವಕಾಶಕ್ಕಾಗಿ ಮತ್ತು ಕೀರಂ ಪ್ರಕಾಶನದ ಈ ಪುಸ್ತಕಕ್ಕೆ ಸ್ವಾಗತವನ್ನು ಬಯಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಈ ಪುಸ್ತಕವನ್ನು ಪೂರ್ಣವಾಗಿ ಓದೋದಕ್ಕೆ ನನಗೆ ಸಮಯ ಸಿಗಲಿಲ್ಲ, ಯಾಕಂದರೆ ಪುಸ್ತಕ ಈಗ ನನ್ನ ಕೈ ತಲುಪ್ತು. ಆದರೆ ನನ್ನ ಗ್ರಹಿಕೆಯ ಆಧಾರದ ಮೇಲೆ, ನನ್ನ ಮೇಲ್ನೋಟಕ್ಕೆ ನಾನೇನು ಗ್ರಹಿಸ್ದೆ ಅನ್ನೋದನ್ನು ನಾನು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಇತ್ತೀಚೆಗೆ ನಾನು ಒಂದು ಝೆನ್ ಕಥೆಯನ್ನು ಓದಿದೆ. ಆ ಕಥೆ ನನಗೀಗ ನೆನಪಾಗ್ತಾ ಇದೆ. ಝೆನ್ನ ಒಬ್ಬ ಶಿಷ್ಯ ಮೆಡಿಟೇಷನ್ನ, ಅಂದರೆ ಧ್ಯಾನವನ್ನು ಕಲಿಯೋದಕ್ಕೆ ಅಂತ ಹೇಳಿಬಿಟ್ಟು ಅವರ ಆಶ್ರಮದಲ್ಲಿರ್ತಾನೆ, ಧ್ಯಾನ ಕಲಿತಾ ಇರ್ತಾನೆ. ಪ್ರತಿದಿನ ಅವರ ಧ್ಯಾನ ಮುಗಿದ ತಕ್ಷಣ ಅವರು ಗುರುವಿಗೆ ಹೋಗ್ಬಿಟ್ಟು ಧ್ಯಾನದ ಪರ್ಫಾರ್ಮೆನ್ಸ್ ಹೇಗಿತ್ತು, ಅವರ ಇವತ್ತಿನ ಅನುಭವ, ಆ ದಿನದ ಅನುಭವ ಹೇಗಿತ್ತು ಅಂತ ಹೇಳ್ಬಿಟ್ಟು ರಿಪೋರ್ಟ್ ಮಾಡ್ಕೊಳ್ಬೇಕಾಗಿರತ್ತೆ.
ಮೊದಲನೇ ದಿನ, ಇಲ್ಲ ಗುರುಗಳೇ, ನನಗೆ ಬಹಳ ಗದ್ದಲ ಇತ್ತು, ಶಬ್ದ ಕೇಳಿಸ್ತಾ ಇತ್ತು, ಧ್ಯಾನ ಮಾಡೋದಕ್ಕಾಗ್ಲಿಲ್ಲ ಅಂತ ಹೇಳ್ತಾನೆ. ಎರಡನೇ ದಿನನೂ ಹಾಗೆ ಹೇಳ್ತಾನೆ. ಆಗ ಗುರು ಹೇಳ್ತಾರೆ, ಹಾಗಾದ್ರೆ ನೀನೆಲ್ಲಾದ್ರೂ ಜನರು ಇಲ್ಲದೆ ಇರುವಂತಹ ಖಾಲಿ ಪ್ರದೇಶದಲ್ಲಿ ಹೋಗಿ ಧ್ಯಾನ ಮಾಡು ಅಂತ. ಎರಡನೇ ದಿನ ಖಾಲಿ ಪ್ರದೇಶದಲ್ಲಿ ಧ್ಯಾನ ಮಾಡ್ತಾನೆ. ಆಗ ಅವನಿಗೆ ಹಕ್ಕಿಗಳು ತುಂಬಾ ಶಬ್ದ ಮಾಡ್ತಿದೆ, ಪ್ರಾಣಿಗಳು ತುಂಬಾ ಶಬ್ದ ಮಾಡ್ತಿದೆ ಅಂತ ಅನ್ಸುತ್ತೆ. ಆ ದಿನ ಗುರುಗಳ ಹತ್ರ ಹೋಗಿ ಹೇಳ್ತಾರೆ, ಹಕ್ಕಿಗಳು ಪ್ರಾಣಿಗಳು ಎಲ್ಲ ತುಂಬಾ ಶಬ್ದ ಮಾಡ್ತಾ ಇತ್ತು, ಧ್ಯಾನಕ್ಕೆ ಭಂಗ ಆಯ್ತು ಅಂತ. ಸರಿ ಆಯ್ತು ಅಂತ ಮೂರನೇ ದಿನ ಹೋಗಿ ಒಂದು ನದಿಯಲ್ಲಿ ದೋಣಿಯಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಾನೆ. ಆಗ ಅವತ್ತು ಧ್ಯಾನ ಚೆನ್ನಾಗಿದೆ ಅಂತ ಅನ್ಸತ್ತೆ. ಗುರುಗಳ ಹತ್ರ ಹೋಗಿ ಹೇಳ್ತಾನೆ, ನಾನು ದೋಣಿಯಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ದೆ, ಇವತ್ತು ನನ್ನ ಧ್ಯಾನ ತುಂಬಾ ಚೆನ್ನಾಗಾಯ್ತು ಅಂತ. ಗುರುಗಳು ಆಯ್ತಪ್ಪ ಅಂತಾರೆ. ಮಾರನೇ ದಿನಾನೂ ಹೋಗ್ತಾನೆ. ಆಗ ಒಂದು ದೋಣಿಗೆ ಜೋರಾಗಿ ಇನ್ನೊಂದು ದೋಣಿ ಬಂದು ಯಾರೋ ದೋಣಿಯಿಂದ ಹೊಡೆದಿರೋಂತಹ ದಢಾರ್ ಅಂತ ಶಬ್ದ ಆಗುತ್ತೆ. ಶಿಷ್ಯಂಗ್ ತುಂಬಾ ಕೋಪ ಬರುತ್ತೆ, ಸರಿಯಾಗಿ ಬೈತಾನೆ. ನೋಡಿದ್ರೆ ಯಾರೂ ಇಲ್ಲ, ಗಾಳಿ ರಭಸಕ್ ಬಂದ್ಬಿಟ್ಟು ಇನ್ನೊಂದು ದೋಣಿ ಬಂದ್ಬಿಟ್ಟು ತಾಕತ್ತೆ. ಅದನ್ನು ಹೋಗಿ ಶಿಷ್ಯ ಹೇಳ್ತಾನೆ. ಆಗ ಶಿಷ್ಯನಿಗೆ ಏನ್ ಅರ್ಥ ಆಗುತ್ತೆ ಅಂದ್ರೆ, ನಾನು ಇಷ್ಟು ದಿನ ಡಿಸ್ಟರ್ಬ್ ಆಗ್ತಾ ಇದ್ದಿದ್ದು, ನನ್ನ ಧ್ಯಾನಕ್ಕೆ ಭಂಗ ಬರ್ತಾ ಇದ್ದಿದ್ದು ನನ್ನ ಹೊರಗಿನ ಗದ್ದಲ ಅಲ್ಲ, ನನ್ನ ಒಳಗಿನ ಗದ್ದಲ. ಆ ಒಳಗಿನ ಗದ್ದಲ ಸರಿಯಾದ್ರೆ ನಾನು ಸರಿಯಾಗಿ ಧ್ಯಾನ ಮಾಡಬಹುದು ಅಂತ ಅವನಿಗೂ ಅರ್ಥ ಆಗುತ್ತೆ. ಗುರುಗಳು ಅದನ್ನ ಅವನಿಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಈ ಕಥೆನ ಇವಾಗ ನಾನು ಯಾಕೆ ನೆನಪಿಸ್ಕೊಂಡೆ ಅಂದ್ರೆ, ಇವತ್ತು ನಮ್ಮೊಳಗೆ ನಡೀತಾ ಇರುವಂಥದ್ದು, ನನ್ನ ಪೀಳಿಗೆಗೆ ಸ್ಪೆಷಲಿ ನಡೀತಾ ಇರುವಂಥದ್ದು ಹೊರಗಿನ ಗದ್ದಲ ಮತ್ತು ಹೊರಗಿನ ಗದ್ದಲದಿಂದ ನಾವು ಆಯ್ದುಕೊಂಡಿರುವಂತಹ ನಮ್ಮೊಳಗೆ ಬೆಳೀತಾ ಇರುವಂತಹ ಗದ್ದಲಗಳು. ನನ್ನ ಪೀಳಿಗೆ ಮತ್ತು ನನ್ನ ನಂತರದ ಪೀಳಿಗೆ ಈ ಗದ್ದಲಗಳಲ್ಲಿ ಸಿಲುಕು ಹಾಕೊಳ್ತಾ ಇದೆ. ಆ ಥರದ ಗದ್ದಲಗಳಿಂದ ಆಚೆ ಬರಬೇಕು, ನಮ್ಮೊಳಗೂ ಮೌನ ಆವರಿಸ್ಬೇಕು, ಧ್ಯಾನಸ್ಥವಾದ ಸ್ಥಿತಿಯಿಂದ ನಾವು ಜಗತ್ತನ್ನ ನೋಡ್ಬೇಕು, ನಮ್ಮ ದೇಶವನ್ನ ನೋಡ್ಬೇಕು ಅಂದ್ರೆ ಈ ಪುಸ್ತಕ ಬಹಳ ಮುಖ್ಯ. ಇವತ್ತು ಈ ಥರದ ಪುಸ್ತಕಗಳ ಓದು ಬಹಳ ಮುಖ್ಯ ಅಂತ ನನ್ಗನ್ಸುತ್ತೆ. ನಮ್ಮೊಳಗೆ ನಾವೇ ಇವತ್ತು ಬಹಳ ದೊಡ್ಡದಾಗಿರುವಂತಹ ಕಂದರಗಳನ್ನ ಸೃಷ್ಟಿ ಮಾಡ್ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಬರೀ ದೇಶ ದೇಶಗಳ ನಡುವೆ ಮಾತ್ರ ಗಡಿ ಬೆಳೆದಿಲ್ಲ, ನಮ್ಮೊಳಗೆ ಗಡಿ ನಡೆದಿದೆ. ಪ್ರತಿಯೊಬ್ಬನ ಮನಸ್ಸಿನಲ್ಲಿ ಭಾಷೆ, ಧರ್ಮ, ಇನ್ನೇನೇನೋ ದೊಡ್ಡ ದೊಡ್ಡದಾಗಿರುವಂತಹ ಕಂದರಗಳನ್ನ ನಾವಿವತ್ತು ಸೃಷ್ಟಿ ಮಾಡ್ಕೊಳ್ತಾ ಇದ್ದೀವಿ. ಯಾಕೆ ಸೃಷ್ಟಿ ಮಾಡ್ಕೊಳ್ತಾ ಇದ್ದೀವಿ ಅಂದ್ರೆ, ನಮ್ಮ ವ್ಯವಸ್ಥೆ ಈ ತರದ ಕಂದರಗಳನ್ನ ನಮ್ಮೊಳಗೆ ನಿರ್ಮಿಸ್ತಾ ಇದೆ. ಅಂತಹ ಕಂದರಗಳಿಂದ ಆಚೆ ಬರ್ಬೇಕು ಅಂತ ಹೇಳಿದ್ರೆ, ಅಂತಹ ಕಂದರಗಳಿಂದ ಆಚೆ ಬಂದು ನಮ್ಮ ಕಣ್ ತೆರೆಸ್ಬೇಕು ಅಂದ್ರೆ ಈಗ ಭಾರತ ಮಾತನಾಡಬೇಕಿದೆ ಪುಸ್ತಕದ ಓದು ಬಹಳ ಮುಖ್ಯ ಅಂತ ನನ್ಗನ್ಸುತ್ತೆ. ನಾವೆಲ್ಲರೂ ಚಿಕ್ಕೋರಿಂದ ಓದಿದೀವಿ ಪ್ರಜಾಪ್ರಭುತ್ವದ ಮೌಲ್ಯಗಳು, ಸಂವಿಧಾನದ ಪ್ರಸ್ತಾವನೆ ಓದಿದೀವಿ. ನಾವು ಭಾರತವನ್ನ sovereign, socialist, secular, democratic republic country ಅಂತ ನಾವು ಪ್ರತಿ ಸಲ ಓದ್ತೀವಿ. ಅಂದ್ರೆ ಸಾರ್ವಭೌಮ, ಸಮಾಜವಾದಿ ಜಾತ್ಯತೀತ ಪ್ರಜಾಪ್ರಭುತ್ವ ಗಣರಾಜ್ಯ ಅಂತ ಓದ್ತೀವಿ. ಈ ರೀತಿ ಜಾತ್ಯತೀತ ಸಮಾಜವಾದಿ ಸಾರ್ವಭೌಮ ರಾಷ್ಟ್ರ ಆಗ್ಬೇಕು ಅಂತ ಹೇಳಿದ್ರೆ ನಾವು ನಮ್ಮ ವ್ಯವಸ್ಥೆ, ನಮ್ಮ ಕಣ್ಣೆದುರುಗಡೆ ನಡೀತಾ ಇರುವಂತಹ ನಮ್ಮ ಪ್ರಜಾಪ್ರಭುತ್ವವನ್ನ ಕೆಡಿಸುವಂತಹ ವ್ಯವಸ್ಥೆಗಳು ನಮ್ಮ ಕಣ್ಣೆದುರುಗಡೆ ಇದ್ರೆ ಅದನ್ನ ಪ್ರಶ್ನಿಸುವಂತಹ ಧೈರ್ಯ ಮಾಡ್ಬೇಕಾಗಿದೆ. ನನ್ಗನ್ಸುತ್ತೆ ನಮ್ಮ ಪೀಳಿಗೆಗೆ ಇವತ್ತು ಬೇಕಾಗಿರುವಂಥದ್ದು ಸೃಷ್ಟಿಸುವಂತಹ ಕಂದರಗಳಲ್ಲ. ನಾವು ನೆಮ್ಮದಿಯಿಂದ ಬದುಕಬೇಕು ಅಂತ ಹೇಳಿದ್ರೆ ಸುಭದ್ರವಾಗಿರುವಂತಹ ಆರ್ಥಿಕ ಭವಿಷ್ಯ ನಮಗೆ ಬೇಕು. ನಾವು ಆಕ್ಸ್ಫಾಮ್ ವರದಿಯನ್ನ ನಾವೆಲ್ಲರೂ ಕೂಡ ಓದ್ತಾ ಇರ್ತೀವಿ ಆಗಾಗ ಪತ್ರಿಕೆಗಳಲ್ಲಿ. ಭಾರತದಲ್ಲಿ 1% ಜನರ ಹತ್ರ ಭಾರತದ 51% ಆಸ್ತಿ ಹಣ ಸಂಗ್ರಹವಾಗಿದೆ ಅಂತ. ಯಾಕಾಗಿದೆ ಅನ್ನುವಂಥ ಪ್ರಶ್ನೆನ ನಾವು ಹಾಕ್ಕೊಂಡ್ರೆ ಸಮಾನತೆ ಎಲ್ಲಿ ಹೋಯ್ತು ಅನ್ನುವಂಥ ದೊಡ್ಡ ಸವಾಲು ನಮ್ಮೆದುರುಗಡೆ ನಿರ್ಮಾಣ ಆಗತ್ತೆ. ಆರ್ಥಿಕವಾಗಿರುವಂತಹ ಸಮಾನತೆ ಬರಬೇಕು ಅಂತ ಹೇಳಿದ್ರು ಕೂಡ ಅದರಲ್ಲಿ ನಮ್ಮ ಸರ್ಕಾರಗಳು ಯಾವ ರೀತಿಯ ಆರ್ಥಿಕ ಯೋಜನೆಗಳನ್ನ ಮಂಡಿಸ್ತವೆ ಅನ್ನುವಂಥದ್ದು ಬಹಳ ಮುಖ್ಯವಾಗುತ್ತೆ. ಯಾವ ತರದ ಆಯವ್ಯಯ ಬಜೆಟ್ ಮಂಡನೆ ಆಗತ್ತೆ, ಪಾಲಿಸಿಯನ್ನ ರೂಪಿಸ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯ ಆಗತ್ತೆ. ಆ ಥರದ ಪಾಲಿಸಿಗಳು ನಮ್ಮನ್ನ ಆರ್ಥಿಕವಾಗಿ ಸಬಲವಾಗಿಸುವಂತಹ ಪಾಲಿಸಿಗಳ ಅಗತ್ಯ ನಮ್ಗಿದೆ. ಹಾಗೆ ಮಾಲಿನ್ಯರಹಿತವಾಗಿರುವಂತಹ ಒಂದು ಸ್ವಚ್ಛ ಪರಿಸರದಲ್ಲಿ ಬದುಕುವಂತಹ ಸುಸ್ಥಿರವಾದ ಭವಿಷ್ಯವನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಹೊರತು ನಮ್ಮೊಳಗೆ ವಿಭಜನೆಗೊಂಡಿರುವಂತಹ ಮನಸ್ಥಿತಿಯನ್ನ ನಾವಿವತ್ತು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಕುವೆಂಪು ಅವರ ನಮ್ಗೆಲ್ರಿಗೂ ಕೂಡ ನಾವು ಚಿಕ್ಕ ವಯಸ್ಸಿದ್ದಾಗ ಟೆಕ್ಸ್ಟ್ ಬುಕ್ ಅಲ್ಲಿ ಓದಿರ್ತೀವಿ, ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರ ಬನ್ನಿ, ಬಡತನವ ಬುಡಮಟ್ಟ ಕೀಳ ಬನ್ನಿ, ವಿಜ್ಞಾನ ದೀವಿಗೆಯ ಬೆಳಗ ಬನ್ನಿ ಅಂತ ಹೇಳ್ಬಿಟ್ಟು. ಇವತ್ತು ನಾವು AI ಸರಿಯಾದ ಬಳಕೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆದ್ರೆ ಒಂದು ನಾವೇನ್ ಅರ್ಥ ಮಾಡ್ಕೋಬೇಕು ಅಂದ್ರೆ AI ಅನ್ನ ಫಾರ್ಮ್ ಮಾಡ್ತಾ ಇರೋದು ಅಂತದ್ದು ನಮ್ಮ ಮನಸ್ಥಿತಿ. ನಮ್ಮ ಮನಸ್ಥಿತಿ ಸರಿಯಾಗಿದ್ರೆ, ನಮ್ಮ ಮನಸ್ಥಿತಿಯಲ್ಲಿ ಕಂದರಗಳು ನಿರ್ಮಾಣ ಆಗಿಲ್ಲ ಅಂದ್ರೆ ಮಾತ್ರ ಟೆಕ್ನಾಲಜಿಯ ಮನಸ್ಥಿತಿ ಸರಿಯಾಗಿರುತ್ತೆ. ಟೆಕ್ನಾಲಜಿಯನ್ನ ನಾವು ಸರಿಯಾದ ರೀತಿಯಲ್ಲಿ ಬೆಳೆಸೋದಕ್ಕೆ, ರೂಪುಗೊಳಿಸೋದಕ್ಕೆ ಸಾಧ್ಯ ಆಗತ್ತೆ. ಆ ಥರದ ಮನಸ್ಥಿತಿಯನ್ನ ನಾವಿವತ್ತು ಬೆಳೆಸ್ಕೊಳ್ಳೇಬೇಕಾಗತ್ತೆ. ಸಮಾನತೆ ಮತ್ತೆ ಸಹಿಷ್ಣುತೆ ನಮ್ಮ ಸಂವಿಧಾನ ನಮಗ್ ಹಾಕೊಟ್ಟಿರುವಂತಹ ಒಂದು ಮೂಲಭೂತ ಆದರ್ಶಗಳು, ಬೇಸಿಕ್ ಸ್ಟ್ರಕ್ಚರ್ ನಮ್ಮ ಕಾನ್ಸ್ಟಿಟ್ಯೂಷನ್, ನಮ್ಮ ಭಾರತದ ಏನ್ ವ್ಯವಸ್ಥೆ ಇದೆ, ನಮ್ಮ ವ್ಯವಸ್ಥೆಯ ಮೂಲ ಒಂದು ಸ್ಟ್ರಕ್ಚರ್ ಸಮಾನತೆ ಮತ್ತು ಸಹಿಷ್ಣುತೆ ಅಂತ ನಾನು ಭಾವಿಸ್ತೀವಿ. ಅಂತಹ ಸಹಿಷ್ಣುತೆಗೆ ಎಲ್ಲಿ ಪೆಟ್ಟು ಬೀಳ್ತಾ ಇದೆ ಅನ್ನೋಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಈ ಪುಸ್ತಕ ಇವತ್ತು ಬಹಳ ಮುಖ್ಯವಾಗುತ್ತೆ. ಈ ಪುಸ್ತಕದ ಓದು ಬಹಳ ಮುಖ್ಯವಾಗುತ್ತೆ. ನಾನು ಪರಿಪೂರ್ಣವಾಗಿ ಓದಿಲ್ಲ, ಓದ್ತೀನಿ.
ಹಾಗಾಗಿ ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ ಪುಸ್ತಕವನ್ನ ದಯಮಾಡಿ ಎಲ್ಲರೂ ಒಂದ್ಸಲ ಓದಿ ಅಂತ ನಾನು ರೆಕಮೆಂಡ್ ಮಾಡ್ತೀನಿ.
ಇವತ್ತು ಬಿಡುಗಡೆಯಾಗಿರುವ ಪುಸ್ತಕ ಈಗ ಭಾರತ ಮಾತನಾಡಬೇಕಾಗಿದೆ ಅಂತ. ಯಾಕೆ ಮಾತನಾಡಬೇಕಾಗಿದೆ ಅನ್ನುವ ಪ್ರಶ್ನೆಗೆ ಉತ್ತರವಾಗಿ ಹಿನ್ನುಡಿಯಲ್ಲಿ ಬಾಬಾ ಸಾಹೇಬರು ಆನ್ಸರ್ ಮಾಡವ್ರೆ. ಈಗ ಭಾರತ ಯಾಕೆ ಮಾತನಾಡಬೇಕಿದೆ ಎನ್ನುವುದಕ್ಕೆ ಬಾಬಾ ಸಾಹೇಬರು ಹಿನ್ನುಡಿಯಲ್ಲಿ ಮಾತಾಡಿದ್ದಾರೆ. ಅದೇನೆಂದ್ರೆ, ಚರಿತ್ರೆ ಮತ್ತೆ ಮರುಕಳಿಸುತ್ತಿದೆಯೇ? ಈ ಯೋಚನೆ ನನ್ನಲ್ಲಿ ಆತಂಕ ಮೂಡಿಸುತ್ತದೆ. ನಮಗೆ ಈಗಾಗಲೇ ಇದ್ದ ಹಳೆಯ ಶತ್ರುಗಳಾದ ಜಾತಿ ಧರ್ಮಗಳ ಜೊತೆಗೆ ವಿಭಿನ್ನ ಮತ್ತು ವಿರೋಧಿ ರಾಜಕೀಯ ಸಿದ್ಧಾಂತಗಳ ಹಲವು ರಾಜಕೀಯ ಪಕ್ಷಗಳು ಸೇರಿಕೊಳ್ಳುತ್ತವೆ. ಈಗ ವಾಸ್ತವ ಅರಿವಾದ ಕೂಡಲೇ ನನ್ನ ಆತಂಕ ಇನ್ನೂ ತೀವ್ರವಾಗುತ್ತದೆ. ಭಾರತೀಯರು ದೇಶವನ್ನ ತಮ್ಮ ಮತಧರ್ಮಗಳಿಗಿಂತ ಮುಖ್ಯವೆಂದು ಭಾವಿಸುತ್ತಾರೋ ಅಥವಾ ಅವರಿಗೆ ತಮ್ಮ ದೇಶಕ್ಕಿಂತ ತಮ್ಮ ಮತಧರ್ಮಗಳೇ ಹೆಚ್ಚು ಮುಖ್ಯವಾಗುತ್ತದೋ ನನಗೆ ಗೊತ್ತಾಗುತ್ತಿಲ್ಲ. ಆದರೆ ಇಷ್ಟಂತೂ ಖಚಿತ, ರಾಜಕೀಯ ಪಕ್ಷಗಳು ಜಾತಿ ಧರ್ಮವನ್ನೇ ದೇಶಕ್ಕಿಂತ ಮುಖ್ಯ ಎಂದು ಭಾವಿಸಿದರೆ ನಮ್ಮ ಸ್ವಾತಂತ್ರ್ಯಕ್ಕೆ ಎರಡನೇ ಬಾರಿ ಗಂಡಾಂತರ ಬಂದಂತೆ. ಹಾಗೇನಾದರೂ ಆದರೆ ಬಹುಶಃ ಸ್ವಾತಂತ್ರ್ಯ ಅನ್ನುವುದು ನಮಗೆ ಮತ್ತೆ ಸಿಗುವುದಿಲ್ಲ, ಅದನ್ನು ಶಾಶ್ವತವಾಗಿ ಕಳೆದುಕೊಂಡು ಬಿಡುತ್ತೇವೆ. ಇದರ ವಿರುದ್ಧ ನಾವೆಲ್ಲರೂ ಅಚಲವಾಗಿ ನಿಲ್ಲಬೇಕು. ನಮ್ಮಲ್ಲಿ ಕೊನೆಯ ಹನಿ ರಕ್ತ ಇರುವವರೆಗೆ ನಮ್ಮ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳುವ ದೃಢ ಸಂಕಲ್ಪ ಮಾಡಬೇಕು ಅಂತ. ಈ ಕಾರಣಕ್ಕೋಸ್ಕರ ಈಗ ಭಾರತ ಮಾತನಾಡಬೇಕಿದೆ ಅಂತ ನನಗನ್ನಿಸ್ತದೆ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಜಾತಿ ಮತಧರ್ಮಗಳೇ ವಿಜೃಂಭಿಸ್ತಾ ಇದ್ದಾವೆ. ಮಾನವೀಯತೆ ಅನ್ನುವಂಥದ್ದು, ಕರುಣೆ ಅನ್ನುವಂಥದ್ದು, ಮೈತ್ರಿ ಅನ್ನುವಂಥದ್ದು ಇಲ್ಲವಾಗ್ತಾ ಇದೆ. ಅಂತಹ ವಿಕೃತಿಯನ್ನ ದೇಶ ತಲುಪ್ತಾ ಇರುವಂಥ ಕಾಲಘಟ್ಟದಲ್ಲಿ ನಾವಿದ್ದೀವಿ ಅಂತ. ನಾನು ಮೊನ್ನೆ ಬಸ್ನಲ್ಲಿ ಹೋಗ್ತಾ ಇರಬೇಕಾದ್ರೆ ಯಾರೋ ಇಬ್ಬರು ಹುಡುಗರು ಮಾತಾಡ್ಕೊಳ್ತಾ ಇದ್ರು. ಆಗ್ತಾನೆ ಮೋದಿಯವರ ಮಾನ್ ಕಿ ಬಾತು ಮುಗ್ದಿತ್ತು. ಅವಕ್ಕೆ ಮಾನ್ ಕಿ ಬಾತೋ ಮಂಕಿ ಬಾತೋ ಗೊತ್ತಾಗ್ಲಿಲ್ಲ. ಏ ಮಂಕಿ ಬಾತು, ನನಗೆ ಆಶ್ಚರ್ಯ ಆಗೋದೇನು ಅಂದ್ರೆ, ಈಗಾಗಲೇ 11 ವರ್ಷ ಆಯ್ತು ಈ ಮಾನ್ ಕಿ ಬಾತು ಮಂಕಿ ಬಾತು ಶುರುವಾಗಿ, ಅದು ಜನಕ್ಕೆ ಯಾವುದು ಅಂತ ಗೊತ್ತಾಗಿಲ್ವಲ್ಲ ಅಂತ. ಆ ಹುಡುಗರು ಮಂಕಿ ಬಾತ್ ಅಂದ್ರೆ ಏನು, ಮಂಕಿ ಬಾತ್ ಅಂದ್ರೆ ಏನು? ನಾನು ಇನ್ನೊಬ್ಬ ಟ್ರಾನ್ಸ್ಲೇಟ್ ಮಾಡೋದು ಕೋತಿ ಬಾತು ಅಂತ. ಈ ಜನಕ್ಕೆ ಈ ಕೋತಿ ಬಾತ್ ತಿಂದು ತಿಂದು ಕೋತಿ ಹೆಂಗ್ ಆಡಕ್ ಶುರು ಆಗ್ಬಿಟ್ರಲ್ಲ, ಏನ್ ಮಾಡೋದು ಅಂತ ಜನ ಹಿಂಗ್ ಆಡ್ಕೊಳ್ತಾರೆ. ಇಂತಹ ಕಾಲಘಟ್ಟದಲ್ಲಿ ನಾವು ಬಂದು ನಿಂತಿದ್ದೀವಿ. ಮೊನ್ನೆ ಅವ್ರು ಮಾತಾಡ್ತಾ ಇದ್ದಾರೆ, ಭಾರತ ಜಗತ್ತಿನ ಕಾರ್ಖಾನೆ ಆಗ್ಬಿಟ್ಟೈತೆ ಈಗ ಅಂತ. ನನಗೆ ಆಶ್ಚರ್ಯ ಆಗುತ್ತೆ, ಯಾವಾಗ ವಿಶ್ವಗುರು ಪಟ್ಟ ಕಳಚ್ಕತ್ತು ಅಂತ.
ಅಂದ್ರೆ ಆಗಕ್ಕೆ ಆಗ್ಲಿಲ್ವೇ? ಹಂಗಾದ್ರೆ ಕಾರ್ಖಾನೆ ಆಗೋಗ್ಬಿಡುತ್ತೆ. ಯಾವ ಕಾರ್ಖಾನೆ ಆಗಿದೆ ಇದು? ಅಸ್ಪೃಶ್ಯತೆಯ ಕಾರ್ಖಾನೆ ಆಗಿದೆ, ದಲಿತರನ್ನ ಕೊಲ್ಲುವ ಕಾರ್ಖಾನೆ ಆಗಿದೆ, ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡುವ ಕಾರ್ಖಾನೆ ಆಗಿದೆ. ಈ ಕಾರ್ಖಾನೆಯಾಗಿ ರೂಪುಗೊಳ್ತಾ ಇದೆ ಇದು ಅಂತ. ನನಗಿನ್ನೂ ಒಂದು ಆತಂಕ ಇರೋದೇನು ಅಂತ ಹೇಳಿದ್ರೆ, ಅಮೇರಿಕಾ ChatGPT ಅಂತ ಮಾತಾಡ್ತಾ ಇದೆ, ಚೈನಾ ಅದಕ್ಕಿಂತ ಮುಂದೆ ಹೋಗಿ ಡೀಪ್ ಸೀಕ್ ಅಂತ ಮಾತಾಡ್ತಾ ಇದೆ. ಇವರು ಕುಂಭಮೇಳ ಅಂತೇಳಿ ಮುಳುಗಿ ಮುಳುಗಿ ಹೇಳ್ತಾ ಇದೆ ಗಲೀಜಲ್ಲಿ. ಇದನ್ನ ಬಹಳ ದೊಡ್ಡ ಸಾಧನೆ ಅಂತ ಭಾರತ ಸರ್ಕಾರವೇ ಇದು ಕೊಳಚೆ ನೀರು, ಇದರಲ್ಲಿ ಮುಳುಗಬೇಡ್ರಿ, ರಕ್ತ ಬರ್ತದೆ, ರೋಗ ಬರ್ತದೆ ಅಂತ ಹೇಳ್ತಾ ಇದ್ರು. ನಾವು ಪಾವನವಾಯ್ತೀವಿ ಪಾವನವಾಯ್ತೀವಿ ಅಂತ ಮುಳುಗಿ ಮುಳುಗಿ ಹೇಳ್ತಾ ಇರುವ ಈ ಗಲೀಜನ್ನ ಏನಂತ ಕರೆಯೋದು ನಾವು ಅಂತ. ಇದನ್ನ ನಾವು ಯಾವ ಕಡೆಗೆ ಹೋಯ್ತಾ ಇದ್ದೀವಿ? ದೇಶ ಎಲ್ಲಿಗೆ ಚಲಿಸ್ತಾ ಇದೆ? ಯಾವುದನ್ನ ಪ್ರಗತಿ ಅಂತ ಕರಿಬೇಕು, ಯಾವುದನ್ನ ಅಭಿವೃದ್ಧಿ ಅಂತ ಕರಿಬೇಕು, ಯಾವುದನ್ನು ಸುಧಾರಣೆ ಅಂತ ಕರಿಬೇಕು? ಒಂದು ಅರ್ಥವಾಯ್ತಾ ಇಲ್ವಲ್ಲ. ಸೊ ಇಂತಹ ದುಸ್ಥಿತಿಯ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಆ ಕಾರಣಕ್ಕಾಗಿ ಇವತ್ತು ಮತ್ತೆ ಮತ್ತೆ ದೇಶ ಜಾಸ್ತಿ ಮಾತಾಡಬೇಕಾಗಿದೆ. ಈ ಮತಧರ್ಮಗಳ ಗಲೀಜು ಹೆಚ್ಚೆಚ್ಚು ಜಾಸ್ತಿ ಆದಷ್ಟು ಆದಷ್ಟು ಇಲ್ಲಿ ಮಾನವೀಯ ಮೌಲ್ಯಗಳು ದಿನದಿಂದ ದಿನ ಕುಸಿತನೇ ಇದ್ದಾವೆ. ಸೊ ಈ ಕಾರಣಕ್ಕಾಗಿ ಈಗ ಭಾರತ ಹೆಚ್ಚೆಚ್ಚು ಮಾತನಾಡಬೇಕಾಗಿದೆ. ಇದರಲ್ಲಿ ಸೆಂಥಿಲ್ ಅವ್ರದ್ದಿದೆ, ಪುತ್ತಿಗೆ ಅವ್ರದ್ದಿದೆ, ದೇವನೂರು ಮಹಾದೇವರ, ಈ ಮೂರೂ ಲೇಖನಗಳು ಬಹಳ ಮೌಲಿಕವಾದಂತಹ ಲೇಖನಗಳು ಅಂತ ಭಾವಿಸಿ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ರಿಗೂ ಒಂದ್ಸಲ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.